ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ಸ್ವಸ್ತಿಕ್ ಗುಲಾಬ್ ಜಾಮೂನ್ದು ಜಾಮೂನ್ ಪ್ಯಾಕೆಟ್. ಇವತ್ತು ನಾನು ಜಾಮೂನ್ ಮಾಡಬೇಕಂತೆ ಅಂತ ಇದ್ದೀನಿ ರೀ. ಪ್ಯಾಕೆಟಲ್ಲಿ ನಾವು ತೊಗೊಂಡ್ರು ನೋಡಿರಿ, ನಾವು ಇದನ್ನು ತುಂಬ ಸುಲಭವಾದ ರೀತಿಯಿಂದ ಮನೆಯಲ್ಲೇ ತುಂಬ ಚೆನ್ನಾಗಿ ಮಾಡ್ಬೋದು. ಹಾಗಾಗಿ ಇವತ್ತು ನಾನು ತೊಗೊಂಡಿನಿ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ ರೀ. ಇಲ್ಲಿ ನಾನು ಸಕ್ಕರೆ ಅಂದರೆ ಒಂದು ನೂರು ಗ್ರಾಮ್ ಅಂತ ತೊಗೊಂಡಿಲ್ಲ, ಇಲ್ಲಿ ನೂರು ನೂರೈವತ್ತು ಗ್ರಾಮು ಅಷ್ಟು ಬೌಲು ನಾನು ಸಕ್ಕರೆ ತೊಗೊಂಡಿದ್ದೀನಿ. ತುಂಬ ಸಿಹಿ ಮಾಡಲ್ಲ, ಲೈಟಾಗಿನೇ ರೀ. ನೋಡ್ಬೋದು, ಇಲ್ಲಿ ನಾನು ಒಂದು ಕಪ್ ನೀರನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿ, ಎರಡು ಕಪ್ ನೀರನ್ನು ಹಾಕೋತಾ ಇದ್ದೇನೆ ರೀ. ಅಂದರೆ ಸ್ವಲ್ಪ ಪಾತ್ರೆ ದೊಡ್ಡದಾಗಿ ಮತ್ತು ಅಗಲವಾಗಿರಬೇಕು. ಇದು ಸ್ವಲ್ಪ ನಾವು ಇದನ್ನು ಸಕ್ಕರೆಯನ್ನು ಚೆನ್ನಾಗಿ ನಾವು ಕರಗಿಸ್ಕೋಬೇಕಾಗತ್ತೆ ರೀ. ಅಂದರೆ ಇದು ಸ್ವಲ್ಪನೇ ನಾವು ಈ ಥರನೇ ಚೆನ್ನಾಗಿದು ಸಕ್ಕರೆ ಕರಗಬೇಕು. ಕರಗೋ ತನಕ ಸ್ವಲ್ಪ ಇದನ್ನು ಈ ಥರ ನಾವು ಕಲಸ್ಕೋಬೇಕಾಗತ್ತೆ ರೀ. ಇವಾಗ ನಮ್ಮದು ಸಕ್ಕರೆ ಎಲ್ಲ ಕರಗಿದೆ ರೀ. ಚೆನ್ನಾಗಿದು ಕುದಿ ಬರ್ತಾ ಇದೆ. ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿ ಬಂದರೆ ಸಾಕು. ಈಗ ಒಂದು ಐದು ನಿಮಿಷ ಆಗಿದೆ. ಇವಾಗ ಇಲ್ಲಿ ನಾನೊಂದು ಮೂರು ಏಲಕ್ಕಿಯನ್ನು ತೊಗೊಂಡಿದ್ದೇನೆ ರೀ. ಇದನ್ನು ಸ್ವಲ್ಪನೇ ಈ ಥರನೇ ಕುಟ್ಬಿಟ್ಟು ಇದನ್ನು ಹಾಕ್ಕೊಳ್ಳೋಣ. ಏಲಕ್ಕಿ ಪುಡಿ ಇದ್ರೂ ಹಾಕ್ಕೋಬೋದು. ಇವಾಗ ನೋಡ್ಬೋದು ರೀ, ನಮ್ಮದು ಒಂದು ಐದು ನಿಮಿಷಗಳ ಕಾಲ ಇದು ಚೆನ್ನಾಗಿ ಬೆಂದಿದೆ. ಇದಕ್ಕೆ ನೋಡಿರಿ, ಸ್ವಲ್ಪನೇ ನಾನು ಏಲಕ್ಕಿ ಸಿಪ್ಪೆನೂ ಸಹ ಹಾಕೋತಾ ಇದ್ದೀನಿ ರೀ. ಇದನ್ನು ಸ್ವಲ್ಪನೇ ಚೆನ್ನಾಗಿ ಇದ್ರ ಜೊತೆನೇ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಬೇಕ್ರಿ. ಇವಾಗ ನಮ್ದು ಎರಡು ನಿಮಿಷ ಆಗಿದೆ ರೀ. ನಾನು ಸ್ವಲ್ಪನೇ ಚಿಟಿಕೆ ಅಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಇದು ಉಪ್ಪನ್ನು ಬೆಂದಾದಮೇಲೆ ನೋಡಿರಿ, ಈಗ ನಾವು ಆಫ್ ಮಾಡ್ಕೊಳ್ಳೋಣ. ನಮ್ಮದು ಇದು ರೆಡಿ ಆಗಿದೆ. ಶುಗರ್ ಸಿರಪ್ಪು ಅಂದರೆ ನಾವು ಜಾಮೂನ್ ಹಾಕಿಡ್ಲಿಕ್ಕೆ ಇದು ನಾವು ರೆಡಿ ಮಾಡಿ ಇಟ್ಕೊಳ್ಳೋಣ. ಇವಾಗ ನಾವು ಗುಲಾಬ್ ಜಾಮೂನ್ದು ಇದು ಪ್ಯಾಕೆಟನ್ನು ಇದಕ್ಕೇ ಹಾಕ್ಕೊಳ್ಳೋಣ ರೀ. ಒಂದು ಪ್ಯಾಕೆಟ್ ಹಾಕ್ಕೊಂಡಿದ್ದೇವೆ. ಇವಾಗ ಈ ಪುಡಿಗೆ ನೋಡಿರಿ, ಒಂದು ಎರಡು ಚಮಚ ಚಿರೋಟಿ ರವೆ, ಎರಡು ಚಮಚ ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೇವೆ. ಇದು ಹಾಕಿದ್ರೆ ಸ್ವಲ್ಪ ಕ ಗಟ್ಟಿಗೂ ಬರುತ್ತೆ, ಚೆನ್ನಾಗೂ ಬರುತ್ತೆ. ಹಾಗಾಗಿ ಇದನ್ನು ಹಾಕ್ಕೊಂಡಿದ್ದೇವೆ ರೀ. ಇದಕ್ಕೇ ನೋಡಿರಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ಳೋಣ. ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡೋಣ. ಅಂದರೆ ಇದರೊಳಗೆ ಚೆನ್ನಾಗಿ ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದ್ರೆ ನೋಡಿರಿ, ಒಳಗೆ ಸಾಫ್ಟ್ ಆಗುತ್ತೆ ಮತ್ತು ಸ್ಮೂತಾಗಿಯೂ ಬರುತ್ತೆ. ಇದನ್ನು ಚೆನ್ನಾಗಿ ಈ ಥರನೇ ತುಪ್ಪದಲ್ಲೇ ಈ ಥರ ನಾವು ಚೆನ್ನಾಗಿ ಇದನ್ನು ಹಿಟ್ಟನ್ನು ಒಂದೆರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಈ ಥರನೇ ಚೆನ್ನಾಗಿ ಕಲಿಸ್ಬೇಕು. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಚೆನ್ನಾಗಿ ಈ ಥರನೇ ಇದನ್ನು ಕಲಿಸ್ಕೊಂಡಿನಿ. ಅಂದರೆ ಇದು ಚೆನ್ನಾಗಿ ನೋಡಿರಿ, ಸ್ಮೂತಾಗಿ ನಮ್ಮದು ಹಿಟ್ಟೆಲ್ಲ ಹೊಂದ್ಕೊಂಡಿದೆ. ನಾನಿದು ಒಂದು ಟೀ ಕುಡಿಯೋ ಕಪ್ನಲ್ಲಿ ನೋಡಿರಿ, ಸ್ವಲ್ಪ ಸ್ವಲ್ಪನೇ ಹಾಲಿನಲ್ಲೇ ಇದನ್ನು ಚೆನ್ನಾಗಿ ಕಲಿಸ್ಬೇಕ್ರಿ. ಅಂದ್ರೆ ಸ್ವಲ್ಪ ಒರೆಸಿ ಒರೆಸಿ ಚೆನ್ನಾಗಿ ಇದನ್ನು ನಾವು ಕಲಿಸ್ಕೊತ ಹೋದಂಗೆ ಹೋದಂಗೆ ನೋಡಿರಿ, ಇದು ಸ್ವಲ್ಪ ಹಿಟ್ಟು ಸ್ಮೂತ್ ಆಗುತ್ತೆ. ಸ್ವಲ್ಪ ಈಗ ಒರಟಾಗಿರುತ್ತೆ. ನಾವು ತುಂಬ ಅಂತಂದರೆ ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಬೇಕ್ರಿ. ಇದನ್ನು ನಮ್ಮದು ಇದು ಹಿಟ್ಟು ನೋಡಿರಿ ಗಟ್ಟಿನೇ ಇದೆ. ಇವಾಗ ಒಂದು ಸ್ವಲ್ಪ ಸ್ವಲ್ಪನೇ ನೋಡಿ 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 ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನಾವು ಕಲಿಸ್ಕೊತ ಹೋಗಬೇಕು. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಚೆನ್ನಾಗಿ ಈ ಥರನೇ ಕಲಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕಿಬಿಟ್ಟು ಇದನ್ನು ಈ ಥರ ಸ್ವಲ್ಪ ನಾವು ಕಲಿಸ್ಕೊತ ಕಲಿಸ್ಕೊತ ಹೋದಂಗೆ ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ಹಾಲು ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಂದರೆ ನಮಗೆ ಅವಾಗ ಇದು ಚೆನ್ನಾಗಿ ಹದ ಆಗುತ್ತೆ ರೀ. ನೋಡ್ಬೋದು, ಇದು ಚೆನ್ನಾಗಿ ಈ ಥರನೇ ಸ್ವಲ್ಪ ಹಾಲು ಹಾಕ್ಕೊಂಡ್ಬಿಟ್ಟು ಈ ಥರ ಕಲಿಸ್ಕೊಂಡೀವಿ ನೋಡ್ಬೋದು. ಇನ್ನೂ ನಮ್ಮದು ಗಟ್ಟಿಗೆ ಇದೆ ರೀ. ಇವಾಗ ಇದಕ್ಕೆ ಇನ್ನೊಂಚೂರು ಹಾಲನ್ನು ಸಹ ಸೇರಿಸ್ತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ನಾನು ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ನಾನು ಹಿಟ್ಟನ್ನು ಕಲಿಸ್ಕೊಂಡಿದ್ದೆ ರೀ. ನೋಡ್ಬೋದು, ಸ್ಮೂತ್ ಆಗಿದೆ ನಮ್ಮದು ಹಿಟ್ಟು. ಇದನ್ನು ರೆಸ್ಟ್ ಮಾಡೋಕ್ಕಂಥೇಳಿ ಒಂದು ಹತ್ತು ನಿಮಿಷಗಳ ಕಾಲ ನಾವು ಹಾಗೆ ಬಿಡಬೇಕ್ರಿ. ಇವಾಗ ನೋಡಿರಿ, ಈ ಹಿಟ್ಟಿನ ಮೇಲೆ ನಾವು ಒಂದು ಹತ್ತು ನಿಮಿಷಗಳ ಕಾಲ ಬಿಟ್ಟರೆ ಸಾಕು. ಇವಾಗ ನೋಡ್ಬೋದು ರೀ, ನಮ್ಮದು ಒಂದು ಲೋಟದಾಗೆ ಒಂದು ಒಂದು ಚಮಚ ಒಂದೂವರೆ ಚಮಚದಷ್ಟು ಹಾಲನ್ನು ಉಳ್ಕೊಂಡಿದೆ ಇದು. ಇವಾಗ ನೋಡ್ಬೋದು ರೀ, ನಮ್ಮದು ಹತ್ತು ನಿಮಿಷಗಳ ಕಾಲ ಆಗಿದೆ. ಸ್ವಲ್ಪ ಹಿಟ್ಟು ನಮ್ಮದು ನೋಡ್ಬೋದು ಸಾಫ್ಟ್ ಅಂಥೇಳಿ ಆಗಿದೆ ರೀ. ಅಂದರೆ ಸ್ವಲ್ಪ ರೆಸ್ಟ್ ಮಾಡಿದ್ರೆ ಇದು ಸಾಫ್ಟ್ ಆಗುತ್ತೆ. ನೋಡ್ಬೋದು, ಈ ಥರನೇ ಸ್ಮೂತ್ ಆಗಿದೆ. ಇವಾಗ ನೋಡಿರಿ, ನಾವು ಇದನ್ನು ಸ್ವಲ್ಪ ಸ್ವಲ್ಪನೇ ನಾವು ತೊಗೊಂಡ್ಬಿಟ್ಟು ಸಣ್ಣ ಸಣ್ಣದಾಗಿ ಇದು ನಮಗೆ ಎಷ್ಟು ಬೇಕಾಗುತ್ತೆ ನೋಡಿಬಿಟ್ಟು ಇದನ್ನು ಈ ಈ ಥರನೇ, ಅಂದರೆ ನಾವು ಚಿಕ್ಕ ಚಿಕ್ಕದು ಮಾಡಿದ್ರೆ ಇದು ಸ್ವಲ್ಪ ದಪ್ಪ ದಪ್ಪ ಅಗಲವಾಗಿ ಆಗುತ್ತೆ ರೀ. ನಾವು ಸೋಡಾ ಅದು ಏನೂ ಹಾಕಿಲ್ಲ, ಅದು ಪ್ಯಾಕೆಟಲ್ಲಿ ಬರುತ್ತಂತ ಹೇಳಿ ನಾವು ಸೋಡಾವನ್ನು ಹಾಕಿಲ್ಲ. ನೋಡ್ಬೋದು ರೀ, ನಮ್ಮದು ಜಾಮೂನ್ದು ಉಳ್ಳೆಗಳು ನೋಡ್ಬೋದು, ತುಂಬ ಸ್ಮೂತಾಗಿನ ನಮ್ಮದು ಈ ಥರ ಬಂದಿದೆ ರೀ. ಇದನ್ನು ಈ ಥರನೇ ನಾವು ಮಾಡ್ಕೊಂಡಿಟ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಇಷ್ಟಕೊಂಡು ಇದನ್ನು ಮಾಡ್ಕೊಂಡಿದ್ದೇನೆ. ನಮಗೆ ಇನ್ನೂ ಇಷ್ಟಕೊಂಡು ಹಿಟ್ಟು ಇದೆ. ಇದನ್ನು ನಾವು ಸ್ವಲ್ಪನೇ ಇದು ನೋಡಿರಿ ಈ ಥರನೇ ಮುಚ್ಚಿ ಇಟ್ಕೊಂಡು ನಾವು ಎಣ್ಣೆಯನ್ನು ಬಿಸಿ ಮಾಡ್ಕೊ ಇವಾಗ ನೋಡಿ ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಆಯಿಲ್ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ. ಇವಾಗ ನೋಡಿರಿ, ನಾನು ಸ್ವಲ್ಪ ನಿಧಾನವಾಗಿಯೇ ಆಯಿಲು ಸ್ಲೋ ಆಗಿಯೇ ನಾನು ಸ್ಲೋ ಆಗಿಯೇ ಇಟ್ಕೊಂಡಿದ್ದೇನೆ ರೀ. ತುಂಬ ಹೈ ಆಗಿ ಇಟ್ಕೊಂಡಿಲ್ಲ. ಅಂದರೆ ಸ್ವಲ್ಪ ಇದು ಟೈಮ್ ತೊಗೊಳತ್ತೆ ರೀ. ಒಂದೇ ಸರ್ತಿನೇ ನಾವು ಹೈ ಫ್ಲೇಮ್ ಮಾಡಿದ್ರೆ ಒಳಗಡೆ ತನಕನೂ ಚೆನ್ನಾಗಿ ಬೇಯೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕಾಗತ್ತೆ ರೀ, ಅಂದರೆ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ಫಸ್ಟಿಗೆ ಸ್ಟಾರ್ಟಿಂಗ್ ಹಾಕಿದ್ದೆ ನೋಡಿರಿ, ಕಲರು ಚೇಂಜ್ ಆಗಿವೆ ನೋಡಿರಿ. ನಾವು ಬೇಕ್ರಿ ಒಳಗೆ ಯಾವ ಥರ ಮಾಡ್ತಾರೆ ನೋಡಿರಿ, ಅದೇ ಥರನೇ ಆಗಿದೆ. ಇದು ನಾನು ತುಂಬ ಸ್ಲೋ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ ರೀ. ಇದು ಹೈ ಫ್ಲೇಮು ಇಡ್ಲಿಕ್ಕೆ ಹೋಗಬೇಡ್ರಿ. ಇದು ಲೈಟ್ ಲೈಟಾಗಿಯೇ ಕಲರ್ ಚೇಂಜ್ ಆಗಬೇಕು. ಒಂದು ನಿಮಿಷಗಳಿಂದ ಎರಡು ನಿಮಿಷಗಳ ಕಾಲ ನಾವು ಈ ಥರ ಸ್ಲೋ ಫ್ಲೇಮ್ನಲ್ಲೇ ಇದನ್ನು ನಾವು ಫ್ರೈ ಮಾಡಿದಾಗ ನೋಡಿರಿ, ಒಳಗಡೆ ತನಕನೂ ನಮಗೆ ಚೆನ್ನಾಗಿ ಬೇಯುತ್ತೆ ಇದು.
ಇವಾಗ ನೋಡ್ಬೋದು ರೀ, ನಮ್ಮದು ನೋಡಿರಿ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ. ಅಂದರೆ ನಾವು ಈ ಕಡೆ ಒಂದು ಸ್ವಲ್ಪ ಬೇಯ್ದಿಲ್ಲಲ್ರಿ, ಈ ಕಡೆ ಸ್ವಲ್ಪ ಸ್ವಲ್ಪನೇ ನಾವು ಟರ್ನ್ ಮಾಡಿಬಿಟ್ಟು ಕಲರು ಈ ಥರ ಗೋಲ್ಡನ್ ಬ್ರೌನ್ ಆಗೋ ತನಕನೂ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಬೇಕ್ರಿ. ಸ್ವಲ್ಪ ಬಬಲ್ಸ್ ಬರೋದು ಕಡಿಮೆ ಆಗಿದೆ ನೋಡ್ಬೋದು. ಇಲ್ಲಿ ನೋಡಿರಿ, ಇವಾಗ ಇದು ಒಂದು ಸ್ವಲ್ಪ ನಮಗೆ ಚೆನ್ನಾಗಿ ಕಲರ್ ಬಂದಿದೆ ನೋಡ್ಬೋದು ರೀ. ನಾನು ಇದನ್ನು ಸ್ವಲ್ಪನೇ ನಾನು ಇದ್ರ ಮೇಲೆ ಹಾಕಿ ಸ್ವಲ್ಪನೇ ಒಂದು ಒಂದೆರಡು ಕಾಲ ಇದನ್ನು ಈ ಥರನೇ ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಪಾಕದಲ್ಲಿ ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾ ಇನ್ನೊಂದು ಸೆಟ್ ಹಾಕಿದ್ದೇನೆ. ಇವಾಗ ನಮ್ಮದು ಪಾಕ ಸ್ವಲ್ಪ ತಣ್ಣಗಾಗಿದೆ ರೀ. ನಾವು ಇಟ್ಕೊಂಡಿರುವಂತಹ ಜಾಮೂನು ಇದರೊಳಗೆ ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿರಿ, ನಾವು ಈ ಸೆಕೆಂಡ್ ರೌಂಡನ್ನು ತೆಗಿತಾ ಇದ್ದೀವಿ. ಇವಾಗ ನೋಡ್ಬೋದು ರೀ, ನಮ್ಮದು ಜಾಮೂನು. ನಾನು ಇದು ಸ್ವಲ್ಪ ಮುಳುಗ್ಲಕ್ಕೆ ಅದಾಗಲ ಆಗಿತ್ತು ಅಂಥೇಳಿ ಇದೊಂದು ಸಣ್ಣ ಪಾತ್ರೆಯಲ್ಲೇ ಹಾಕ್ಕೊಂಡಿದ್ದೇನೆ. ನೋಡ್ಬೋದು ರೀ, ತುಂಬ ಸುಲಭವಾದಂಥದ್ದು. ನೀವು ಮನೆಯಲ್ಲೇ ತುಂಬ ಚೆನ್ನಾಗಿರುತ್ತೆ ನೋಡ್ಬೋದು. ತುಂಬ ನಮ್ಮದು ಬೇಗನೆ ಅಂದರೆ ಒಂದು ನೂರು ಗ್ರಾಮ್ ಹಿಟ್ಟಿನಲ್ಲಿ ಸ್ವಲ್ಪ ನಾವು ಈ ಥರ ಕಲಿಸಿದ್ರೆ ಹೌದು ತುಂಬ ಚೆನ್ನಾಗಾಗಿದೆ. ನಾನಿಲ್ಲೊಂದು ಬೌಲಲ್ಲಿ ಹಾಕಿ ತೋರಿಸ್ತೀನಿ ರೀ ನಿಮಗೆ. ಇವಾಗ ನೋಡ್ಬೋದು ರೀ, ನಾನು ಎರಡು ಬೌಲಲ್ಲಿ ಜಾಮೂನನ್ನು ಹಾಕಿಟ್ಟಿದ್ದೇನೆ. ಇವಾಗ ನಾವು ಒಂದನ್ನು ಸಹ ಈ ಥರ ನೋಡಿರಿ ನಾವು ತೊಗೊಂಡ್ರೆ ನೋಡಿರಿ ಜಾಮೂನು ನಮ್ಮದು ತುಂಬ ಈಸಿಯಾಗಿ ಕಟ್ಟಾಗುತ್ತೆ. ನೀವು ಬೇಕ್ರಿ ಒಳಗೆ ಯಾವ ಥರ ತರ್ತೀರಿ ನೋಡಿರಿ, ಅದೇ ಥರನೇ ನಮಗೆ ಜಾಮೂನು ಕಟ್ಟಾಗುತ್ತೆ. ನೋಡ್ಬೋದು, ನಮ್ಮದು ಜಾಮೂನು ಸುಲಭವಾಗಿ ಮನೆಯಲ್ಲೇ ಮಾಡುವಂಥದ್ದು ರೀ. ನಾವು ಇದನ್ನು ಸಹ ಒಂದು ಸ್ವಲ್ಪನೇ ಕಟ್ ಮಾಡಿ ನೋಡೋಣ. ತುಂಬ ಈಸಿಯಾಗಿ ಜಾಮೂನು ನೋಡಿರಿ, ಜ್ಯೂಸ್ ಥರನೇ ನೋಡ್ಬೋದು. ತುಂಬ ಟೇಸ್ಟಾಗಿಯೂ ಇದೆ ರೀ. ತುಂಬ ನಾನು ಸ್ವೀಟ್ನೂ ಹಾಕಿಲ್ಲ, ಕಡಿಮೆನೂ ಇಲ್ಲ, ಜಾಸ್ತಿನೂ ಇಲ್ಲ, ಲೈಟಾಗಿಯೇ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.